ಮೀಡಿಯಾದವರು ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಸಿನಿಮಾ ಇವತ್ತು 100 ಡೇಸ್ ಯಶಸ್ವಿಯಾಗಿ ಪ್ರದರ್ಶನಗೊಳ್ತಾ ಇದೆ. ನಮ್ಮ ನಿರ್ಮಾಪಕರು, ಕಲಾವಿದರು ನಮ್ಮ ಜೊತೆ ಇದ್ದಾರೆ. ಎಲ್ಲರಿಗೂ ನಾನು ಈ ಮೂಲಕ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಮೋರೆವರ್ ಮೀಡಿಯಾದವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ರಿ. ಆಲ್ಮೋಸ್ಟ್ ಒಂದು 10-15 ಶೋ ಬಂದು ಎಲ್ಲ ನೀವು ನಮಗೆ ಪ್ರಚಾರ ಕೊಟ್ಟು ಸಿನಿಮಾನ ಮನೆ ಮನೆ ತಲುಪಿಸಿ, ಭಗೀರಥ ಸಿನಿಮಾ ನಮಗೆ ಮತ್ತೆ ಇನ್ನೊಂದು ಭಗೀರಥ ಪಾರ್ಟ್ 2 ಮಾಡೋದಕ್ಕೆ ಎಲ್ಲರೂ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಯಾಕಂದರೆ ಒಂದು ವಾರಕ್ಕೆ ಸಿನಿಮಾ ಇರಲ್ಲ, 2 ವಾರಕ್ಕೆ ಸಿನಿಮಾ ಇರಲ್ಲ ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ನಿರ್ಮಾಪಕರೇ ಹೇಳ್ತಾರೆ. ಆದರೆ ನಮ್ಮ ನಿರ್ಮಾಪಕರು ಗಟ್ಟಿ ಮನಸ್ಸು ಮಾಡಿ ಸಿನಿಮಾನ ಒಂದು ಒಳ್ಳೆ ಪ್ರಚಾರ ಮಾಡಿ, ಪ್ರಚಾರ ಮಾಡಿ ಜನ ಮನೆ ಮನೆಯವರು ಎಲ್ಲ ಬಂದು ಸಿನಿಮಾ ನೋಡಿದ್ದಾರೆ. ಇದು ಒಂದು ನಮ್ಮ ಒಂದು ಜೀವನದ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ನನಗೆ, ಕಲಾವಿದರಿಗೆ, ನಮ್ಮ ನಿರ್ಮಾಪಕರಿಗೆ ಒಂದು ದೊಡ್ಡ ಇನ್ಸ್ಪಿರೇಷನ್ ಅಂತ ಹೇಳ್ತೀನಿ. ಎಲ್ಲರಿಗೂ ನಾನು ಈ ಮೂಲಕ ಕೃತಜ್ಞತೆ ತಿಳಿಸ್ತೀನಿ.
ಸರ್, ನಿರ್ಮಾಪಕರಾಗಿ ನಿಮಗೆ ಒಂದು ದೊಡ್ಡ ಗೆಲುವು ಇದು. ಏನು ಹೇಳಕ್ ಬಯಸ್ತೀರಿ ಸರ್?
ಕರ್ನಾಟಕದ ಎಲ್ಲ ವರ್ಗದವರು ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿ ದೇವರುಗಳೇ ಅಂತ ನಾಮಕರಣ ಮಾಡೋಗಿದ್ದಾರೆ. ನಾನು ಮಾಧ್ಯಮದವರಿಗೆ, ಪತ್ರಿಕೆಯವರಿಗೆ, ಏನು ಸಿನಿಮಾ ನೋಡೋ ಅಭಿಮಾನಿ ದೇವರುಗಳಿಗೆ, ಮೊದಲಾಗಿ ನಿರ್ಮಾಪಕರು ಈ ಭಗೀರಥ ಚಿತ್ರನ ನಾವು ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಡೈರೆಕ್ಟರ್ ರಾಮ್ ಜನಾರ್ದನ್ ಅವರು ಎರಡು ಮೂರು ಕಡೆ ಕತೆ ತಗೊಂಡೋಗಿದ್ರು. ಯಾರೋ ಬೇಕಾದವರು ಸಿನಿಮಾನ ಭಾಳ ಪ್ರೀತಿಸೋರು, ಸಿನಿಮಾಗೆ ಅದನ್ನು ಜೀವನಕ್ಕೆ ಮನಸ್ಸಿಗೆ ತಗೊಂಡು ಜೀವದಂತೆಯೇ ಅದನ್ನು ತೆಗೆದು ಸಿನಿಗೆ ಜನಕ್ಕೆ ವಿಷಯ ಮುಟ್ಟಿಸೋಂಥವ್ರು ಚೇತನ್ ರಮೇಶ್ ಅಂತ ಹೇಳಿ ಕಳಿಸಿದಾಗ ಈ ಒಂದು ಸಾಯಿ ಪ್ರೊಡಕ್ಷನಿಂದ ರಮೇಶ್ ಗೌಡರು, ಭೈರಪ್ಪ ಗೌಡರು, ಚೇತನ್ ರಮೇಶ್, ನಾವು ಮೂರು ಜನ ಸೇರಿ ಈ ಸಿನಿಮಾ ನಿರ್ಮಾಣ ಮಾಡಿದ್ವು. ಈ ನಿರ್ಮಾಣ ಆತ್ತವಿಂದ ಒಂದು ವರ್ಷ ಸತತವಾಗಿ ನಾವು ಕಷ್ಟಪಟ್ಟಿದ್ದೀವಿ. ಈ ಸಿನಿಮಾ ಶೂಟ್ ಮಾಡೋದಕ್ಕೆ, ಪ್ರಚಾರ ಮಾಡೋದಕ್ಕೆ, ಒಳ್ಳೆ ದಿವಸ ನೋಡಿ ಜನಗಳಿಗೆ ಇದನ್ನು ಮನೆ ಮನೆಗೂ ನಾವು ತಲುಪಿಸ್ಬೇಕು, ಮುಟ್ಟಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಒಳ್ಳೆ ದಿವಸ ನೋಡಿ ನಾವು ಬಿಡುಗಡೆ ಮಾಡಿದ್ವು. ನಾವು ಅನೌನ್ಸ್ ಮಾಡಿದಾಗ ಯಾವುದೂ ಇರಲಿಲ್ಲ. ಆದರೆ ರಿಲೀಸ್ ಆಗೋ ದಿವಸದಲ್ಲಿ 13 ದಿವಸ 13 ಸಿನಿಮಾ ಇದೆ. 13 ಸಿನಿಮಾ ಇರುವಾಗ ಜನಗಳು, ನಾನು ಇನ್ನೊಂದು ಹೇಳ್ಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇದನ್ನು ನೀವು ಜನಗಳಿಗೆ ಮುಟ್ಟಿಸ್ಬೇಕು ಅಂತ ಮಾಧ್ಯಮದವರಿಗೆ ಒಂದು ರಿಕ್ವೆಸ್ಟ್. ನಮ್ಮಲ್ಲಿ ಡಿಸ್ಟ್ರಿಬ್ಯೂಷನ್ ಏನು ಮಾಡ್ತಾರೆ ಸರ್, ಫಿಲಮ್ ಚೇಂಬರ್ ಅವ್ರು ಏನು ಮಾಡ್ತಾರೆ, ಯಾರು ರಿಲೀಸ್ ಮಾಡ್ತಾ ಇದ್ದಾರೆ, ಎಷ್ಟು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಸಿನಿಮಾ ತೆಗಿಬೇಕಾದ್ರೆ ಎಷ್ಟು ಕಷ್ಟ ಇದೆ, ಯಾರೂ ಒಂದು ಮೀಟಿಂಗ್ ಮಾಡಲ್ಲ, ಒಂದು ಕೇಳಲ್ಲ. ನಾವು ಕಷ್ಟಪಟ್ಟಿದ್ದೀವಿ, ವರ್ಷಾನುಗಟ್ಟಲೆ ದುಡ್ಡು ಹಾಕಿದ್ದೀವಿ, ಮನೆ ಮಠ ಜನಗಳಿಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋ ಭಾವನೆ. ನಾವು ಈ ಬಿಸ್ನೆಸ್ ಬಿಟ್ಬಿಟ್ಟು ಬೇರೆ ಬಿಸ್ನೆಸ್ ಮಾಡ್ಬೋದು, ಆದರೆ ಮನರಂಜನೆ ಇಲ್ಲ ಅಂದರೆ ಜನಕ್ಕೆ ಹೂಗೆ ಈ ಬಿಸಿಲು ಗಾಳಿ ನೀರಿಲ್ಲ ಅಂದರೆ ಹೆಂಗೆ ಬಾಡೋಗುತ್ತೆ, ಮನುಷ್ಯನ ಜೀವನ ಹಂಗೆ ಬಾಡೋಗುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ತಂದೆ ಕಾಲದಂತಲ್ಲಿ 100 ವರ್ಷ 110 ವರ್ಷ ಬದುಕ್ತಿದ್ರು. ಯಾಕೆ ಮನರಂಜನೆ ಅಷ್ಟು ಚೆನ್ನಾಗಿ ತಗೋತಾ ಇದ್ರು, ಎಲ್ಲ ಥರದಲ್ಲೂ ಅಷ್ಟೇ ಕೆಲಸ ಮಾಡ್ತಾಯಿದ್ರು, ಅಷ್ಟೇ ಊಟ ಮಾಡ್ತಾಯಿದ್ರು, ಅಷ್ಟೇ ನೆಮ್ಮದಿಯಾಗಿರ್ತಾಯಿದ್ರು. ಇವತ್ತಿನ ವಾತಾವರಣ ಎಲ್ಲ ವಿಚಿತ್ರವಾಗಿದೆ. ಏನು ಅನ್ನೋದು ನನಗೂ ಅರ್ಥ ಆಗ್ತಾ ಇಲ್ಲ.
ಎಲ್ಲದರ ನಡುವೆ ಕೂಡ ದಿನ ಓಡಿದೆ, ಎಷ್ಟು ಖುಷಿ ಇದೆ?
ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಚೇಂಬರ್ ಅವರು, ಡಿಸ್ಟ್ರಿಬ್ಯೂಷನ್ ಅವರು ಸರ್ ತಮ್ಮ ಸಿನಿಮಾಗಳು ಬಿಡುಗಡೆ ಆಗುವಂಥ ಸಂದರ್ಭಗಳಲ್ಲಿ ಕರೆಸಿ ಸ್ವಲ್ಪ ಮಾತಾಡಿ, ಯಾವ್ಯಾವ ಸಿನಿಮಾ ಯಾವ ಟೈಮ್ ಬಿಡುಗಡೆ ಆಗಬೇಕು, ಅದಾದರೆ ಜನಕ್ಕೆ ರೀಚ್ ಆಗುತ್ತೆ, ಜನ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡೋದಕ್ಕೆ ಅನುಕೂಲ ಆಗುತ್ತೆ. ಇದು ಒಂದು ಭಾಗ. ಎರಡನೇ ಭಾಗ, ಈ ನಮ್ಮ ಭಗೀರಥನ ತೆಗಿಬೇಕಾದ್ರೆ ಭಾಳ ವಿಶೇಷವಾಗಿ ಅಣ್ಣಮ್ಮ ಬಂಡೆ ಮಹಾಕಾಳಿ ತಾಯಿ ಆಶೀರ್ವಾದದಲ್ಲಿ ಮುಹೂರ್ತ ಆಯಿತು. ಭಾಳ ಆಶೀರ್ವಾದ ತಾಯಿದು. ಅದನ್ನು 1,000 ಸಲ ಹೇಳಿದ್ರೆ ನಂಗೆ ತೃಪ್ತಿ ಇದೆ. ಬೆಂಗಳೂರಲ್ಲಿ ಸಿನಿಮಾ ನಿಲ್ಬೇಕಾದ್ರೆ ನಮಗೆ ಅಣ್ಣಮ್ಮ ತಾಯಿ ಆಶೀರ್ವಾದ, ಈ ಮೈಸೂರು ಭಾಗದಲ್ಲಿ ಎಲ್ಲ ಜಿಲ್ಲೆಗಳು ಸಿನಿಮಾ ನಿಲ್ಬೇಕಾದ್ರೆ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಲ್ಲಿ ಇವತ್ತು ಸತತವಾಗಿ 100 ದಿವಸನ ನಾವು ಕಂಡಿರೋ ಒಂದು ಸಂಭ್ರಮ. ಏನು ಪಾಕಿಸ್ತಾನ ನಮ್ಮ ಇಂಡಿಯಾ ಯುದ್ಧ ಆಯಿತು, ಯುದ್ಧದಲ್ಲಿ ಏನು ಗೆದ್ರು, ಏನು ಸಂತೋಷ ನಮ್ಮ ಮಾಧ್ಯಮದಲ್ಲಿ ತೋರಿಸಿದ್ರು, ಜನಗಳು ಸಂಭ್ರಮವಾದರು. ಆ ಥರ ಇವತ್ತು 100ನೇ ದಿವಸ ಆಗಿರೋದು ನಮ್ಮ ಸಂಭ್ರಮವಾಗಿದೆ. ಎಲ್ಲ ಕಡೆ ಎಲ್ಲ ಥಿಯೇಟರ್ಗಳಲ್ಲೂ ಸಿನಿಮಾ ಓಡಿದೆ, ಎಲ್ಲ ಥಿಯೇಟರ್ಲ್ಲೂ ಜನಗಳು, ಅಭಿಮಾನಿಗಳ ದೇವರುಗಳು ಸಿನಿಮಾ ನೋಡಿದ್ದಾರೆ. ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ನಮ್ಮ ಭಗೀರಥ ತಂಡದಿಂದ ನಾನು ಶುಭವನ್ನು ಕೋರ್ತೀನಿ. ಹಾಗೆ ಆ ತಾಯಿ ಆಶೀರ್ವಾದದಲ್ಲಿ ಈ ಸಿನಿಮಾ ಚೆನ್ನಾಗಿ ಬಂದಿರೋದ್ರಿಂದ ಹಿಂದೆ ವಿಷ್ಣುವರ್ಧನ್ ರಾಜ್ಕುಮಾರ್ ಸಿನಿಮಾಗಳು ಹೇಗೆ ಬರ್ತಿತ್ತು, ಆ ರೀತಿ ಈ ಸಿನಿಮಾ ಚೆನ್ನಾಗಿ ಬಂದಿದೆ. ಸಿನಿಮಾ ಚೆನ್ನಾಗಿಲ್ಲ, ಸಿನಿಮಾದಲ್ಲಿ ದಮ್ಮಿಲ್ಲ, ಸಿನಿಮಾ ಅಷ್ಟು ಚೆನ್ನಾಗಿಲ್ಲ ಅಂದರೆ 100 ದಿವಸ ಯಾವುದೇ ಕಾರಣಕ್ಕೂ ಜನ ನೋಡಲ್ಲ, ಥಿಯೇಟರ್ಗಳಲ್ಲಿ ಸಿನಿಮಾನೂ ನಿಲ್ಲಿಸ್ಕೊಳ್ಳಲ್ಲ. ಹಾಗಾಗಿ ಈ ಭಾಗದಲ್ಲಿ ಸಪ್ನಾದಲ್ಲಿ ಫಸ್ಟ್ ನಾವು ಬಿಡುಗಡೆ ಮಾಡಿದ್ದು ಫೆಬ್ರವರಿ 7, ನಂತರ ನರ್ತಕಿಲಿ ಓಡ್ತು, ನಂತರ ಸಂತೋಷದಲ್ಲಿ ಓಡ್ತು. ಹೀಗೆ ಈ ಸರೌಂಡಿಂಗ್ ಬಿಟ್ಟು ಹೋಗಲೇ ಇಲ್ಲ ನಮ್ಮದು 100 ದಿವಸ ಸಹ ಆಗೋವರೆಗೂ. ಮತ್ತೆ ನಮ್ಮಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ರಿಲೀಸ್ ಆಗಿದೆ. ಇನ್ನೂ ಕೆಲವು ಕಡೆ ಜಿಲ್ಲೆಗಳಲ್ಲಿ ಕಾರಣ ನಿಮ್ಗೆ ಹೇಳಿದ್ದೀನಿ, ಒಟ್ಟಿಗೆ ಅಷ್ಟು ಸಿನಿಮಾಗಳು ಬಿಡುಗಡೆ ಆದಾಗ ಸಿನಿಮಾಗಳು ಇದಾಗ್ತದೆ, ಪ್ರಚಾರಗಳು ಜನಕ್ಕೆ ಮುಟ್ತಾ ಇಲ್ಲ, ಸರಿಯಾಗಿ ಮುಟ್ತಾ ಇಲ್ಲ. ಯಾಕೆಂದರೆ ಒಂದು ದಿವಸ ಎರಡು ದಿವಸ ಇಟ್ಕೊಂಡು ಅವರು ಅನೌನ್ಸ್ ಮಾಡ್ಬಿಡ್ತಾರೆ ಗುರುವಾರ ಬುಧವಾರ. ಆ 2 ದಿವಸದಲ್ಲಿ ಜನ ಬಂದು ಅರ್ಥ ಮಾಡಿಕೊಂಡು ಅದನ್ನು ನೋಡಿ ಸಿನಿಮಾ ನೋಡಬೇಕು ಅನ್ನೋದಕ್ಕೆ ಕಷ್ಟ ಆಗಿದೆ. ಹಾಗಾಗಿ ನಾನು ನಮ್ಮ ಚೇಂಬರ್ ಅವ್ರಿಗೆ, ಡಿಸ್ಟ್ರಿಬ್ಯೂಷನ್ ಅವ್ರಿಗೆ ಕೇಳ್ಕೊಂಡಿದ್ದೀನಿ, ಅದಕ್ಕೆ ಇನ್ನೊಂದು ಸಲ ಕೇಳ್ಕೊತೀನಿ, ಸಿನಿಮಾ ಬಿಡುಗಡೆ ಮಾಡುವಾಗ ಒಂದು ಸಭೆಗಳನ್ನ ಮಾಡಿ, ಮೀಟಿಂಗ್ ಮಾಡಿ, ಯಾವ ಸಿನಿಮಾ ಯಾವ್ದು ಬಿಡಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ತೀರ್ಮಾನ ತಗೊಂಡ್ರೆ ಕನ್ನಡ ಚಿತ್ರೋದ್ಯಮ ಉಳೀತದೆ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಬೆಳೆದಿದ್ದು ಅದನ್ನು ಹೇಳ್ಕೊಳ್ಳೇಬೇಕು, ರಾಜ್ಕುಮಾರ್ ಕುಟುಂಬದಲ್ಲಿ ಒಬ್ಬ ಸದಸ್ಯನಾಗಿ ಬೆಳೆದು ಅವರ ಆಶೀರ್ವಾದದಲ್ಲಿ ನಾನು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿಕೊಂಡು, ಸಿನಿಮಾ ಡೈರೆಕ್ಷನ್ ಕೆಲಸ ಕಲ್ತ್ಕೊಂಡು ನಾನು ನಿರ್ಮಾಣ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅವ್ರು ಏನು ಸಿನಿಮಾಗಳು ಕೊಡ್ತಾಯಿದ್ರು ಅವ್ರ ಸಂಪೂರ್ಣ ಆಶೀರ್ವಾದ ನನಗೆ ಮಾಡ್ತಾ ಇದ್ದಾರೆ. ಆ ಥರ ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾ ನಾನು ತೆಗಿತಾ ಇರ್ತೀನಿ. ಹಾಗೆ ನಮ್ಮ ಆಡಿಯೋ ಬಿಡುಗಡೆಗೆ ಚಿನ್ನಪ್ಪ ಗೌಡರು, SI ಗೋವಿಂದರಾಜಣ್ಣವರು, ಸೀನಣ್ಣವರು, ಲಕ್ಷ್ಮಕ್ಕ, ಇನ್ನೂ ಎಲ್ಲ ಬಂದು, ಸಣ್ಣ ಎಲ್ಲ ಬಂದು ಅದನ್ನು ಬಿಡುಗಡೆ ಮಾಡಿ ನಮಗೆ ಅವತ್ತೇನೆ ಹಾರೈಸಿ ಆಶೀರ್ವಾದ ಮಾಡಿದ್ರು ಸಿನಿಮಾ ಗೆಲ್ತೀವಿ ಅಂತ.
ಒಳಗಿದ್ದಾರೆ ಒಳಗೆ ರಿವ್ಯೂ ಜನ ಇದ್ದಾರೆ.
50 ದಿವಸಕ್ಕೆ ಇಲ್ಲೇ ಬಂದು ಸಿನಿಮಾ ನೋಡಿ ತುಂಬ ಚೆನ್ನಾಗಿ ಅದನ್ನು ಹೇಳಿ ಯೂಟ್ಯೂಬಲ್ಲೆಲ್ಲ ಬಂದಿದೆ, ಅದರಲ್ಲೂ ಆಶೀರ್ವಾದ ಮಾಡಿದ್ದಾರೆ. ಅಭಿಮಾನಿ ದೇವರುಗಳು ಸಿನಿಮಾ ನೋಡಿ ಲಕ್ಷಾಂತರ ಜನ ಸಿನಿಮಾ ನೋಡಿದ್ದಾರೆ. ನಾನು ಲಕ್ಷಾಂತರ ಜನಕ್ಕೆ ಕೇಳಿದ್ದೀನಿ, ಈ ಸಿನಿಮಾ ಹೇಗಿದೆ ನೀವು ಕೇಳುವಾಗೆ ನಾನು, ಏಕೆಂದರೆ ನಾನು ಯಾವ ಥರ ಸಿನಿಮಾ ತೆಗಿಬೇಕು, ಏನಕ್ಕೆ ಈ ಸಿನಿಮಾ ಇಷ್ಟ ಜನಕ್ಕಾಗಿದೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಜನಗಳು ಕೇಳಿದೆ. 8ನೇ ಕ್ಲಾಸಿಂದ 80 ವರ್ಷದವರೆಗೂ 1 ಲಕ್ಷ ಜನರಷ್ಟು ಕೇಳಿದ್ದೀನಿ, ಯಾರೂ ಚೆನ್ನಾಗಿಲ್ಲ ಅಂದಿಲ್ಲ ಸರ್. ಇದು ಸತ್ಯ. ನಾನು ಏನೋ ತಪ್ಪಿದ್ರೆ ಸರಿ ಮಾಡ್ಕೋಬೇಕು, ನಾನು ಯಾವಾಗಲೂ ಹೇಳ್ತೀನಿ. ಏನೋ ಇಷ್ಟಪಟ್ಟಿದ್ದಾರೆ ತುಂಬ ಸರ್.
ಸಿನಿಮಾ ನೋಡಿ ಜನ ಇಷ್ಟಪಟ್ಟಿದ್ದಾರೆ, ಅದಕ್ಕೆ 100 ದಿನ ಓಡಿದೆ. ಮತ್ತು ಅಷ್ಟು ಸಿನಿಮಾಗಳನ್ನ ಮಾಡಬೇಕು ನಿಮ್ಮ ಕಡೆಯಿಂದ, ನಿಮ್ಮ ನಿರ್ಮಾಣದಲ್ಲಿ ಬರಬೇಕು.
ಖಂಡಿತ ಸರ್.
ನಮಗೂ ಕೂಡ ಖುಷಿಯಾಗಿದೆ. ಯಾವುದು ಸಿನಿಮಾಗಳು 100 ದಿನ ಓಡದೇ ಇರೋ ಸಂದರ್ಭದಲ್ಲಿ 100 ಡೇಸ್ ಕಂಪ್ಲೀಟ್ ಮಾಡೋದು ಖುಷಿ ವಿಚಾರ. ಆಲ್ the best sir, ನಿಮ್ಗೆ ಒಳ್ಳೇದಾಗಲಿ.
ಆಮೇಲೆ ಇನ್ನೊಂದು ಸರ್, ಮುಖ್ಯವಾಗಿ ನೋಡಿ, ಹಿಂದೆ ಸಿನಿಮಾ ನೋಡೋಕ್ಕೆ ಜನ ಬರ್ತಿದ್ರು, ಆ ಸಿನಿಮಾಗಳನ್ನ ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ರು. ಇವತ್ತು ಸಿನಿಮಾನು ಕೂಡ ಚೆನ್ನಾಗಿ ಮಾಡಬೇಕು. ಸಿನಿಮಾ ನೋಡೋ ಅಭಿಮಾನಿ ದೇವರುಗಳು ಕೂಡ ಇವತ್ತು ನೆಮ್ಮದಿ ಇಲ್ಲ, ಎಲ್ಲೆಲ್ಲೋ ಯಾವುದೋ ಕಮಿಟ್ಮೆಂಟು, ಟೆನ್ಷನ್ನು. ಹಾಗಾಗಿ ಅವ್ರಿಗೆ ಮನರಂಜನೆ ಇಲ್ಲದೆ ಹಾಸ್ಪಿಟ್ಲ್ ಹೌಸ್ಫುಲ್ ಹೊಡಿತಾ ಇದೆ, ಮೆಡಿಕಲ್ ಸ್ಟೋರ್ಗಳು ಹೌಸ್ಫುಲ್ ಹೊಡಿತಾ ಇದೆ, ಬಾರು ರೆಸ್ಟೋರೆಂಟ್ ಹೌಸ್ಫುಲ್ ಹೊಡಿತಾ ಇದೆ. ದಯವಿಟ್ಟು ನಾನು ಪ್ರೇಕ್ಷಕರಿಗೆ, ಅಭಿಮಾನಿ ದೇವರುಗಳಿಗೆ ಕೈ ಮುಗಿದು ಕೇಳ್ಕೊಳ್ಳೋದು, ದಯಮಾಡಿ ಮನರಂಜನೆ, ನೆಮ್ಮದಿ, ಒಂದು ಸಂತೋಷ ತಗೊಂಡು ಎಲ್ಲ ಚೆನ್ನಾಗಿದ್ರೆ ಇಡೀ ನಮ್ಮ ಭಾರತ ದೇಶ, ನಮ್ಮ ಚಿತ್ರೋದ್ಯಮಿ, ನಮ್ಮಂಥ ಸಿನಿಮಾ ತೆಗೆಯೋರು, ಎಲ್ಲ ಟೆಕ್ನಿಷಿಯನ್ ಅವರು, ಕಲಾವಿದರು ಎಲ್ಲರಿಗೂ ಸಂತೋಷ, ಒಳ್ಳೇದಾಗುತ್ತೆ. ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ಚೆನ್ನಾಗಿರ್ಬೇಕು, ಅವ್ರ ಆಶೀರ್ವಾದ ನಮಗೆ ಯಾವಾಗಲೂ ಇರಬೇಕು. ನಾನು ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡೋದಕ್ಕೆ ಅವ್ರ ಆಶೀರ್ವಾದ ಬೇಕು. ಮತ್ತೆ ಮಾಧ್ಯಮದವ್ರಿಗೆ ಮತ್ತೆ ಪತ್ರಿಕೆಯವ್ರಿಗೆ ಮತ್ತೊಂದ್ಸಲ ಕೈ ಮುಗಿದು ಕೇಳ್ಕೊತೀನಿ, ನಾವೇನು ಮಾತಾಡಿದೀನಿ ಅದನ್ನು ಜನಗಳಿಗೆ ಮುಟ್ಟಿಸಿ. ಈ ಸಿನಿಮಾ ಬಂದು ಜನ ಮತ್ತೆ ನೋಡಿಲ್ಲದರು ಮತ್ತೆ ಜಿಲ್ಲೆಗಳು ಬಿಡುಗಡೆ ಆಗುತ್ತೆ, ಎಲ್ಲ ಬಂದು ನೋಡಲಿ. ಮತ್ತೆ ನಮ್ಮ ಮೇಡಮ್ ಅವರು ಮಾತಾಡ್ತಾರೆ.
ಎಸ್ ಮೇಡಮ್, ಮತ್ತೆ ಸಿನಿಮಾ ಬಗ್ಗೆ ಮಾತಾಡ್ತಾರೆ.
ಆ್ಯಕ್ಚುಲಿ ಇವಾಗಿನ ಸಿಚುವೇಶನಲ್ಲಿ 100 ಡೇಸ್ ಓಡೋದೇ ದೊಡ್ಡ ವಿಷಯ. ಅದನ್ನು ಜನಾರ್ದನ್ ಸರ್ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ, ಜಾಸ್ತಿ ಮಾತಾಡಲ್ಲ ಅಷ್ಟೇ.
ಸಿನಿಮಾ ಹೇಗಿದೆ ನಿಮಗೆ ಇಷ್ಟ?
ಸಿನಿಮಾ ಅದೇ ಹೇಳಿದ್ನಲ್ಲ ಸರ್, ಇವಾಗಿನ ಸಿಚುವೇಶನಲ್ಲಿ 100 ಡೇಸ್ ಓಡೋದೇ ಕಷ್ಟ. 100 ಡೇಸ್ ಓಡಿದೆ ಅಂದರೆ ಇವಾಗ ನೋಡಿದ್ದು ನಂಗೆ ಇಷ್ಟ ಆಯಿತು ಸರ್.
ಅಲ್ಲ, ಈಗ ನೋಡಿದ್ರಲ್ಲ ಈಗ.
ಬೈ ಹಾರ್ಟ್ ಹೇಳ್ತಾ ಇದ್ದೀನಿ, ಚೆನ್ನಾಗಿದೆ.
ಎಸ್, ಅದೇ ಇವತ್ತು ನೀವು ಹೇಳಿದಾಗೆ 100 ಡೇಸ್ ಓಡೋದಿಲ್ಲ ಸಿನಿಮಾಗಳು. ಫಸ್ಟ್ 2-3 ಡೇಸಲ್ಲಿ ಮುಗ್ದೋಗುತ್ತೆ ಕತೆ.
ಹಾಂ
ಅಂತಂದ್ರೆ 100 ದಿನ ಓಡೋದೇ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು.
ಹಾಂ
ಸೊ ನಿರ್ದೇಶಕರು, ನಿರ್ಮಾಪಕರ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ, ಎಷ್ಟು ಖುಷಿ ಇದೆ?
ಆ್ಯಕ್ಚುಲಿ ನಾನು ಅಂದ್ಕೊಂಡೆ ಹೇಗಿರುತ್ತೋ ಏನೋ ಅಂದ್ಕೊಂಡು ಬಂದೆ, ನೋಡಿದ್ಮೇಲೆ ನನಗೆ ಇಷ್ಟ ಆಯಿತು. ಸೊ ಜನಗಳು ಇಷ್ಟಪಟ್ಟಿರ್ತಾರೆ, ಹಾಗಾಗಿ 100 ಡೇಸ್ ಓಡಿದೆ.
Yes, thank you, thank you, thank you, thank you.
Thank you sir.